Hi friends ಅಂತೆ.
ಜಲ್ದಿ. ಹಾಯ್, ಹಲೋ, ನಮಸ್ಕಾರ, welcome back to my channel friends.
Hi friends, hi friends.
ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಈಗ ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಹಾಯ್ ಹೇಳು.
Hi,
Welcome back to my channel.
welcome back to channel.
ಹಾಂ, ಲೈಕ್ ಮಾಡಿ. ಕೈ ತೆಗೆದು, ಕೈ ತೆಗಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ. ಹಾಂ. ಸಬ್ಸ್ಕ್ರೈಬ್ ಮಾಡಿ. ಹಾಂ. Good girl. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣ ಅಂತ ಬೆಳಗ್ಗಿನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಂದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ.
ಬಡ.
ಸೊ ಅವಾಗ ನೀವು ವಿಡಿಯೋನ ನೋಡ್ಬೋದು. ಇವಾಗ ಎಲ್ರದ್ದು ಜಳಕದೆಲ್ಲ ಆಯ್ತು ನೋಡ್ರಿ. ಇನ್ನು ದಕ್ಷನ ಸ್ಕೂಲಿಗೆ ರೆಡಿ ಮಾಡಿಲ್ಲ, ಇವಾಗ ರೆಡಿ ಮಾಡಬೇಕು. ಪೂಜೆನೂ ಆಯಿತು. ಈಗ ಇವರು ಅಪ್ಪ ಮಗಳಿಬ್ಬರು ಸೇರಿ ನಾಷ್ಟ ತೊಗೊಂಬರಕಂತ ಹೊರಗೆ ಹೋಗಿದ್ರು ನೋಡ್ರಿ. ಇವತ್ತು ಹೊರಗಿಂದ ನಾಷ್ಟನ ತೊಗೊಂಡು ಬಂದೀವಿ, ಯಾಕಂದರೆ ಇಡ್ಲಿ ತರಿಸ್ಬೇಕಾಗಿತ್ತು. ಇಡ್ಲಿ ತಿನ್ಬೇಕನ್ನಂಗಾಗಿ ಇಡ್ಲಿನ ತರಿಸ್ಕೊಂಡಿವಿ.
ಬಾಯ್.
ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಈಗ ನಾಷ್ಟದೆಲ್ಲ ಮಾಡಿ ದಕ್ಷನ ಸ್ಕೂಲಿಗೆ ಕಳಿಸ್ಬೇಕು. ಹೋಗ್ತಿಲ್ಲ? ಆಕಿಗೂ ರೆಡಿ ಮಾಡಬೇಕು. ನಾಷ್ಟ ಮಾಡಿಸಿ ರೆಡಿ ಮಾಡಿ ಆಕಿಗೆ ಸ್ಕೂಲಿಗೆ ಕಳಿಸ್ತೀನಿ ರೀ. ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಬನ್ನಿರಿ. ನೋಡ್ರಿ, ಪೂಜೆನೂ ಆಯಿತು. ಈ ರೀತಿ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡೀನಿ. ಹೂವನ್ನ ಇದೊಂದು ಹೂವು ಗಿಡದಾಗ ಆಗಿತ್ತು ತೊಗೊಂಡು ಬಂದೆ ನಮ್ಮ ಗಿಡದಾಗ, ಮತ್ತು ಇದೊಂದು ಹೂವು ಬಾಜು ಮನ್ಯಾಗ ಗಿಡದಾಗ ಆಗಿತ್ತು ತೊಗೊಂಡು ಬಂದೀನಿ ನೋಡ್ರಿ. ಇವತ್ತು ಗುರುವಾರ ರಾಯರ ಪೂಜೆನೂ ಮಾಡೀನಿ. ತುಳಸಿ ಸಿಗಲಿಲ್ಲ, ಹಂಗಾಗಿ ಹೂವು ಅಷ್ಟೇ ಇಟ್ಟು ಪೂಜೆನ ಮಾಡಿದ್ದೀನಿ ನೋಡ್ರಿ. ಸಿಂಪಲಾಗಿ ಪೂಜೆ ಮುಗೀತು. ಇವತ್ತಿನ ದೇವ್ರದ ತಿಕ್ಕಿ ಮಾಡಿಲ್ಲ ನೋಡ್ರಿ, ನಾಳೆ ಶುಕ್ರವಾರ ತಿಕ್ಕಿ ಮಾಡೋದಿರ್ತಲ್ಲ. ಸಿಂಪಲಾಗಿ ಈ ರೀತಿ ಪೂಜೆನ ಮಾಡ್ಕೊಂಡಿದ್ದಾಯಿತು. ಈಗ ನಾಷ್ಟನ ಮಾಡೋಣ ಅಂತ ಬನ್ನಿರಿ. ನೋಡ್ರಿ, ನಾಷ್ಟ ತೊಗೊಂಡು ಬಂದಾರ. ವೆರೈಟಿ ಆಫ್ ನಾಷ್ಟ ಐತಿ ಇವತ್ತು. 2-3 ಥರ ಅಂದ್ರೆ ಒಂದು ಇಡ್ಲಿ ವಡ, ಆಕೆಗೆ ಸ್ಕೂಲಿಗೂ ಆಗುತ್ತೆ ಮತ್ತು ನಮಗೂ ಆಗುತ್ತೆ ಅಂತ ತರ್ಸ್ಕೊಂಡಿವಿ. ಮತ್ತು ಒಂದು ಪ್ಲೇಟ್ ಪೂರಿ ಮತ್ತು ದೋಸೆ ತೊಗೊಂಡು ಬಂದಾರ ನೋಡ್ರಿ. ಅದು ಎಲ್ಲರೂ ಸೇರಿ ಈಗ ನಾಷ್ಟನ ಮಾಡ್ತೀವಿ. ಬರ್ರಿ ನಾಷ್ಟ ಮಾಡೋಣ ಅಂತ. ನಮ್ಮ ದಕ್ಷ ಇಲ್ಲಿ ದೋಸೆ ತಿನ್ನಕತ್ತ ನೋಡ್ರಿ. ಮನ್ಯಾಗ ದೋಸೆ ಮಾಡ್ದೆ ತಿನ್ನಂಗಿಲ್ಲ, ಈಗ ಹೊರಗಿನ ದೋಸೆ ಅಂದ್ರೆ ಇಷ್ಟ ಆಗ್ಯದ ಹೌದಿಲ್ಲ? ನೋಡ್ರಿ, ಇಲ್ಲಿ ಪೂರಿ ಐತಿ ಮತ್ತು ದೋಸೆ, ಅಲ್ಲಿ ಇಡ್ಲಿ ವಡ. ಇವತ್ತು ಇವರು ಡ್ಯೂಟಿಗೆ ಹೋಗಿಲ್ರಿ, ಪ್ಲಂಬರ್ದವರು ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಯಾರ.
ಇಲ್ಲಿ ಬೇಡ, ಇನ್ನು ಇಲ್ಲಿ ಬೇಡ.
ಹಂಗಾಗಿ ಇವತ್ತು ಮನ್ಯಾಗ ಅದಾರ. ಮನ್ಯಾಗಿದ್ದ ಸಲುವಾಗಿ ನಾಷ್ಟ ತೊಗೊಂಬಂದಾರ ನೋಡ್ರಿ. ಬರ್ರಿ ಈಗ ನಾಷ್ಟ ಮಾಡೋಣ.
ಸ್ವಲ್ಪ.
ಚಲೋ ಅದಮ್ಮ ದೋಸೆ? ಚಲೋ ಐತಿ. ಮನ್ಯಾಗಿನ ದೋಸೆ ಚಲೋ ಇರಲ್ಲ? ಇಲ್ಲ, ಹೊರಗಿನ ಚಲೋ ಇರ್ತದನ? ಹ್ಞೂ ಹ್ಞೂ. ಯಾಕೆ ಹೊರಗಿನ ಯಾಕೆ ಚಲೋ ಇರ್ತದ? ಅಮ್ಮ ಚಲೋ ಮಾಡಲ್ಲ ಏನು? ನೋಡ್ರಿ, ದಕ್ಷ ರೆಡಿ ಆದ್ಲು. ಶೂಸ್ ಹಾಕ್ಕೊಂಡು ರೆಡಿಯಾಗಿ ಈಗ ಬ್ಯಾಗೆಲ್ಲ ರೆಡಿ ಆಯಿತು, ಲಂಚ್ ಬ್ಯಾಗ್ ಕೂಡ ರೆಡಿ ಆಯ್ತು ನೋಡ್ರಿ. ಬಾ ಹೋ ಬಾ, ಅಪ್ಪ ಅಪ್ಪ ಬಿಟ್ಟು ಬರ್ತಾರ ಬಾ. ಅಯ್ ಹುಚ್ಚಿ ನೋಡ್ರಿ, ಅವ್ರ ಅಪ್ಪಾಜಿ ಬಿಟ್ಟು ಬರಕ್ಕೆ ಹೊಂಟಾರ. ದಿನ ನನ್ನ ಡ್ಯೂಟಿ ಇರ್ತೈತಿ, ಇವತ್ತು ಅವ್ರ ಮನ್ಯಾಗ ಅದಾರ ಅಂತೇಳಿ ಗಾಡಿ ಮೇಲೆ ಹೋಗ್ತೀರಿ.
ಹಿಂದ್ ಕುಂಡಿರ್ತೆ, ಮುಂದ್ ಕುಂಡಿರ್ತೆ?
ಕೆಳಗಿಳಿ.
ಹಿಂದ್ ಕುಂಡಿರ್ತೆ, ಮುಂದ್ ಕುಂಡಿರ್ತೆ?
ಇಲ್ಲ.
ಬಾ ಗೊತ್ತ ಹೇಳ್ಕೊತೆ. ಹ್ಞೂ.
ನೋಡ್ರಿ, ದಕ್ಷ ರೆಡಿಯಾಗಿ ಹೊಂಟ್ಲು ಸ್ಕೂಲಿಗೆ. ಬಾಯ್ ಅಮ್ಮು, ಬಾಯ್. ಎಲ್ರಿಗೂ ಬಾಯ್ ಮಾಡು. ಸ್ಕೂಲಿಗೆ ಹೋಗಿ ಬರ್ತೀನಿ ರೀ ಹೇಳಲ್ಲ. ಹೊಂಟ್ಲು ನೋಡ್ರಿ. ಹೋಗಾಕಂತ್ರು ಮನ್ಸಿಲ್ಲ ಆಕಿಗಿ, ಜೋರವರಿಲ್ಲೇ ಹೊಂಟಾಳ. ಹೊಂಟ್ಲು ನೋಡ್ರಿ. ದಿನ ನನ್ನ ಜೊತೆ ಹೋಗ್ತಿದ್ಲು, ಇವತ್ತು ಅವ್ರ ಅಪ್ಪಾಜಿ ಜೊತೆ ಹೊಂಟಾಳ. ಬೈಕ್ ಅಂದ್ರೆ ಖುಷಿ ಆಕಿಗೆ. ಬೈಕ್ ಮೇಲೆ ಹೋಗೋದು ಅಂತಂದ್ರೆ ಭಾಳ ಇಷ್ಟಪಡ್ತಾಳೆ. ಆದ್ರೆ ಇವ್ರು ದಿನ ಡ್ಯೂಟಿಗೆ ಹೋಗಿರ್ತಾರೆ ನೋಡ್ರಿ, ಬಿಟ್ಟು ಬರೋದು ಆಗಂಗಿಲ್ಲ. ಇವತ್ತು ಮನ್ಯಾಗ ಅದಾರಂತೇಳಿ ಬಿಟ್ಟು ಬರಾಕಂತ ಹೊಂಟಾರ. ಸ್ಮೈಲ್. ಹೋದ್ ನೋಡ್ರಿ ದಕ್ಷ. ಹಠ ಮಾಡ್ಕೊಂತ ಇಷ್ಟೊತ್ತಕ ಒಲ್ ಒಲ್ ಅನ್ನಕತ್ತಿದ್ಲು. ಹಂಗೆ ನಾಷ್ಟದ ಮಾಡಿಸಿದ್ವಿ. ನಾಷ್ಟ ಮಾಡಿ ಆಕಿಗೂ ಡಬ್ಬಿಗೆ ಇಡ್ಲಿ ಕಟ್ಟೀನಿ, ತೊಗೊಂಡು ಹೋಗ್ಯಾವ ನೋಡ್ರಿ. ಫಸ್ಟ್ ಟೈಮ್ ಆಕಿಗೆ ನಾ ಇಡ್ಲಿ ಕಟ್ಟಿದ್ದೆ. ಯಾಕಂತಂದ್ರೆ ಮಧ್ಯಾಹ್ನ ಟೈಮ್ನಾಗ ಅದು ಅಷ್ಟು ಸರಿ ಅನ್ಸಂಗಿಲ್ಲ ನೋಡ್ರಿ. ಬಿಟ್ಟಿದ್ದೆ. ಆಕಿನೂ ಯಾಕೋ ತೊಗೊಂಡು ಹೋಗ್ತೀನಮ್ಮ ಅಂತ ಅನ್ನಕತ್ಲು. ಅವ್ರ ಸ್ಕೂಲ್ನಾಗೆಲ್ಲ ತರ್ತಾರಂತ. ಅದಕ್ಕಂತೇಳಿ ಮನ್ಯಾಗ ಇಡ್ಲಿ ಮಾಡೋದು ಬಿಟ್ಟು ನೋಡ್ರಿ. ಯಾಕಂತಂದ್ರೆ ಇಡ್ಲಿ ಮಾಡಿರ್ತೀವಿ, ಅದು ಸ್ವಲ್ಪ ಹಾಕಿದ್ರೂ ಜಾಸ್ತಿನೇ ಆಗ್ತಾವು. ಇವರು ಒನ್ ಟೈಮ್ ತಿಂದ್ರೆ ಮತ್ತೆ ತಿನ್ನಂಗಿಲ್ಲ. ನಾನು ಹಂಗೆ ಅದು ಮಧ್ಯಾಹ್ನ ಉಳಿದು ಅಂದ್ರೆ ಎಲ್ಲನೂ ಮೊಸರಿಗೆ ಹೋಗಕತ್ತು ನೋಡ್ರಿ. ಮತ್ತು ಅದು ಮಾಡಿದಾಗ ಬಾಂಡೆನೂ ಭಾಳ, ಸುಮ್ಮನೆ ತಿನ್ನೋದು ಒಂದೆರಡು ಇಡ್ಲಿ ಅಷ್ಟೇನ, ಆದ್ರೆ ಬಾಂಡೆ ಭಾಳ ಆಗ್ತಾವೆ. ಸುಮ್ಮನೆ ಎಲ್ಲ ಕೆಲಸನೂ ಭಾಳ ಆಗ್ತೈತಿ ಮತ್ತು ವೇಸ್ಟ್ ಆಗಕತ್ತು ನೋಡ್ರಿ. ಹಾಗಾಗಿ ಇಡ್ಲಿ ಮಾಡೋದು ಬಿಟ್ಬಿಟ್ಟಿನಿ. ಇನ್ನೇನು ಬರೇ ದೋಸೆ ಪಡ್ಡು ಇಂಥದ್ದು ಅಷ್ಟೇ ಮಾಡ್ತಿರ್ತೀನಿ. ಇಡ್ಲಿ ಬೇಕು ಅನ್ಸ್ದಾಗ ಏನದ ಹೋಟೆಲಿಂದ ತರಿಸ್ಕೊಂಡಿರ್ತೀವಿ ನೋಡ್ರಿ. ಸೊ ಇವತ್ತು ಇಡ್ಲಿ ನಾಷ್ಟ ಆಯಿತು. ಈಗ ಬಟ್ಟೆ ಬಾಂಡೆ ಮಾಡಬೇಕು. ಪ್ಲಂಬರ್ದವ್ರು ಬಂದಾರ, ಇವು ಸಿಂಕ್ ಅದೆಲ್ಲ ತೊಗೊಂಡು ಬಂದಾರ ನೋಡ್ರಿ. ಅವೆಲ್ಲನೂ ಜೋಡಿಸ್ಕೋತಾರೆ ಇವತ್ತು. ನೋಡೋಣ ಅಂತ ನಿಮಗೆಲ್ಲನೂ ನಾನು ಆದಷ್ಟು ಶೇರ್ ಮಾಡ್ಕೋತಾ ಇರ್ತೀನಿ. ಸೊ ಈಗ ಆಕೆ ದಕ್ಷ ಸ್ಕೂಲಿಗೆ ಹೋದ್ಲು. ಇನ್ನೇನಂತ ನಾನು ಬಟ್ಟೆ ಬಾಂಡೆ ಮಾಡಿಕೊಂಡು ಮುಂದಿನ ಕೆಲಸನ ನೋಡ್ಕೋಬೇಕು. ಹಾಗೇನೆ ಅವ್ರ ಮ್ಯಾಲೆ ಪ್ಲಂಬರ್ದವರು ಅವ್ರಿಗೊಂದು ಸ್ವಲ್ಪ ಚಹಾ ಅದು ಮಾಡ್ಕೊಡ್ಬೇಕು ನೋಡ್ರಿ. ಬರ್ರಿ, ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತಿರ್ತೀನಿ. ವಿಡಿಯೋನ ನೋಡ್ತಾ ಹೋಗ್ತಾ ಇರ್ರಿ.
ನೋಡ್ರಿ ಈಗ ಸಿಂಕ್ ಕೂಡ್ಸಕ ಇಷ್ಟೊತ್ತಕ ಅದು ಪಾಯಿಂಟ್ ನೋಡ್ಕೊಂಡ್ಬಿಟ್ಟು ಹೋಲ್ ಅದು ಹಾಕೊಂಡ್ರು ನೋಡ್ರಿ ಮಷಿನ್ಲಿಂತ.
ಕ್ರಾಸ್ ಆಯ್ತೇನ?
ಹೋಲ್ ಹಾಕೊಂಡು ಈಗ ಸಿಂಕ್ ಕೂಡ್ಸಕತ್ತಾರ ನೋಡ್ರಿ. ಅದ ನೋಡ ಅಂತ ಹೇಳಕತ್ತಿದ್ರು, ಸ್ಟ್ರೇಟ್ ಆಗಕತ್ತದ ಇಲ್ಲ ಅಂತ ನೋಡಣಕತ್ತಾರ ನೋಡ್ರಿ. ಬರ್ರಿ ಈಗ ಸಿಂಕ್ ಯಾವ ರೀತಿ ಕೂಡಿಸ್ತಾರಂತೇಳಿ ನೋಡೋಣಂತ.
ಅವಕ್ಕೆ ಮಳಿ ಹೆಂಗೆ ಹೋಗ್ತೀನಿ ನೋಡು.
ಇವರು ಕೆಲಸ ಮಾಡಾಕತ್ತಿದ್ರು, ಆದ್ರೆ ಮನುಷ್ಯ ಕೆಲಸ ಭಾಳ ಸ್ಲೋ ಮಾಡಾಕತ್ತಿದ್ದ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ತಲೆ ನೋವು ಆಕತ್ತಿ ನೋಡಿತ್ತು, ಹಂಗೆ ಕೈ ಕಾಲು ನೋವು ಅಷ್ಟೇ ಬಂದಿತ್ತು. ಮ್ಯಾಗ ಹೋಗಿ ಕೆಳಗೆ ಹೋದ್ವಿ ಅಂತಂದ್ರೆ ಮತ್ತೆ ಮ್ಯಾಲೆ ಒದರಾಕತ್ತಿದ್ರು. ಹಾಗಾಗಿ ಮ್ಯಾಲ ಕೆಳಗೆ ಮ್ಯಾಲ ಕೆಳಗೆ ಓಡಾಡಿ ಮಾಡಿ ಸಾಕು ಸಾಕು ಅನ್ನಂಗಾಗಿ ತಲೆ ನೋವು ಸಾಕತ್ ಬಿಟ್ಟಿತ್ತು ನೋಡ್ರಿ. ಬಂದು ಸುಮ್ಮನೆ ಇಲ್ಲಿ ಕುಂತ್ಬಿಟ್ಟಿದ್ದೆ. ಗಾಳಿನೂ ವಿಪರೀತ ಅದ. ಈ ವಿಪರೀತ ಗಾಳಿಗೆ ತಲೆನೋವು ಸ್ಟಾರ್ಟ್ ಆಗಿಬಿಡ್ತದೆ ನೋಡ್ರಿ. ಸಿಕ್ಕಾಪಟ್ಟೆ ಗಾಳಿ ಅದ. ಹಾಗಾಗಿ ನಾನಿಲ್ಲೇ ಸುಮ್ಮ ಕುಂತಿದ್ದೆ. ಅವ್ರಿನ್ನ ಅಲ್ಲಿ ಹೋಲ್ ಹಾಕಕತ್ತಿದ್ರು. ಹಾಗಾಗಿ ಸಿಂಕ್ ಎಲ್ಲ ಕೂಡ್ಸಿದ ಮೇಲೆನ ಕೆಳಗೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಇಲ್ಲೇ ಕುಂತಿದ್ದೆ ನೋಡ್ರಿ. ಈ ರೀತಿ ಕೆಲಸ ನಡ್ದದ, ಸಾಕು ಸಾಕು ಅನ್ನೋ ಥರ ಆಗ್ಬಿಟ್ಟದ ನೋಡ್ರಿ. ನೋಡ್ರಿ ಮನೆ ಯಾವ ಥರ ಎಲ್ಲನೂ ಯಾವ ರೀತಿ ಆಗ್ಯದ ಅಂತೇಳಿ. ಆದ್ರೆ ಇಲ್ಲಿ ಮನೆ ಮುಂದೆ ಈ ರೀತಿ ಇಲ್ಲಿಂದ ಮಸ್ತ್ ವ್ಯೂ ಕಾಣಿಸುತ್ತೆ ನೋಡ್ರಿ. ನೋಡೋಕೆ ಒಂಥರ ಚಂದ ಅನ್ನಿಸ್ತದ. ಯಾಕಂತಂದ್ರೆ ಈ ಕಡೆ ಎಲ್ಲ ಓಪನ್ ಪ್ಲೇಸ್ ಬಿಟ್ಬಿಟ್ಟಿವಲ್ಲ, ಆರಾಮ್ ಸಾಯಂಕಾಲ ಬಂದು ಕುಂದ್ರಾಕ ಮಾಡಾಕ ಮಸ್ತ್ ಅನಿಸ್ತೈತಿ. ಮುಂದೆಲ್ಲ ಓಪನಿಂಗ್ ಅದ ಆದ್ಮೇಲೆ ಮಸ್ತ್ ಕಾಣಿಸುತ್ತೆ ನೋಡ್ರಿ. ಬರೀಗ ಕೆಲಸ ಯಾವ ರೀತಿ ನಡ್ದದ ಅಂತೇಳಿ ನೋಡೋಣಂತ.
ಸಿಂಕ್ ಏನು ಮುಗೀತಾ ಫ್ರೆಂಡ್ಸ್? ಇಲ್ಲಿ ನೋಡ್ರಿ, ಮ್ಯಾಲ ಕೆಲಸ ಪ್ಲಂಬರ್ದವ್ರ ಕೆಲಸ ನಡ್ದದ. ಇಲ್ಲಿ ಸಿಂಕ್ ಕೂಡಿಸ್ಕೊಂಡಾರ. ಇನ್ನು ಇಲ್ಲಿ ಇವ್ರು ನೋಡತ್ತಾರ ನೋಡ್ರಿ. ಇಲ್ಲಿ ಅದಕ್ಕೊಂದು ಪೈಪ್ ಹಾಕೊಂಡು ಅದು ಕನೆಕ್ಷನ್ ಕೊಡ್ಬೇಕು ಅಷ್ಟೇನೆ. ಒಳಗೆ ಬಾತ್ರೂಮ್
ಏನು ತೋರಿಸ್ತೀನಿ ತೋರಿಸ್ತೀನಿ.
ಇಲ್ಲಿ ನೋಡ್ರಿ, ಬಾತ್ರೂಮ್ದು ಇದು ವೆಸ್ಟರ್ನ್ ಟಾಯ್ಲೆಟ್ದು ಅದನ್ನು ಕೂಡ ಕನೆಕ್ಟ್ ಮಾಡಿದ್ರು. ಕನೆಕ್ಷನ್ ನೀರಿನ ಕನೆಕ್ಷನ್ ಅದೆಲ್ಲ ಮುಗ್ದೈತೆ ನೋಡ್ರಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಬಾತ್ರೂಮ್ ಲುಕ್ ಈ ರೀತಿ ಆಗೈತಿ. ಇಲ್ಲಿ ನೀರಿಂದ ಕನೆಕ್ಷನ್ ಎಲ್ಲ ಕೊಟ್ಟಾರ ನೋಡ್ರಿ. ಮತ್ತು ಅದು ವೆಸ್ಟರ್ನ್ ಆದ ಟಾಯ್ಲೆಟ್ ಬೇಸ್ನ ಕೂಡಿಸಿದ್ರು. ಈ ಕಡೆ ಎಲ್ಲನೂ ಎಲ್ಲ ನಳಗಳು ಚಾಲು ಮಾಡ್ಯಾರ. ಬಟ್ ಇದು ಯಾಕೋ ಶವರ್ದಾಗಿಂದ ನೀರು ಬರಲ್ಲಾಗ್ಯಾವ ನೋಡ್ರಿ. ಶವರ್ ಕೂಡ ಕೂಡ್ಸ್ಯಾರ ರೀ. ರೀ ಇಲ್ಲಿ ಬರ್ರಿ. ಫ್ಲಶ್ಶು ಈ ರೀತಿ ಅದ ನೋಡ್ರಿ ಇದಕ್ಕೆ.
ಟಚ್ ಮಾಡ್ಬೇಡ.
ಯಾಕ
ಸಿಮೆಂಟ್ ಹಚ್ಚಂತೀರಿ ಮತ್ತು ನೀರು ಇದು.
ಅಲ್ಲಿ ಕೊಟ್ಟಾರ ನೋಡ್ರಿ. ಇಲ್ಲಿ ಮೂರು ನಳದದಾವು. ಇಲ್ಲಿ ಶವರ್ ಅದ. ಇದು ಯಾಕೋ ಶವರ್ ನೀರು ಬರಲ್ಲಾಗ್ಯಾವು. ಅದು ಮತ್ತೊಂದು ಇದು ಎದ್ರ ಕನೆಕ್ಷನ್ ಐತಿ?
ಏನು ಗೀಜರ್ ಗೀಜರ್ ಹ್ಞೂ.
ಗೀಸರ್ ಕನೆಕ್ಷನ್ ಇಲ್ಲ ಇದು. ಅದೇ ನಾನು ನಿನ್ನೆ ಅದೇ ಅಂದೆ, ಗೀಸರ್ ಕನೆಕ್ಷನ್ ಇಲ್ಲ ಐತಿ ನೋಡ್ರಿ. ಎಷ್ಟು ಲೂಸ್ ಲೂಸ್ ಬಿಟ್ಟ ನೋಡವ.
ಹ್ಞೂ ಹ್ಞೂ ಕೊಟ್ಟ ಬರೋಬರ್.
ಅದು ಕುಂತದ, ಇದು ಕುಂತ. ಮತ್ತು ಇವನು ಹಂಗೆ ಮಾಡ್ಯಾನ ನೋಡ್ರಿ ಇಲ್ಲಿ.
ಅದೇ ಹೇಳಂತ.
ಇದು ಕುಂತು ಕರೆಕ್ಟಾಗಿ, ಇದು ಸ್ವಲ್ಪ ಕರೆಕ್ಟ್ ಕೂತದ. ಇವೆಲ್ಲ ಹಂಗೆ ಅರ್ಧ ಕುಂದ್ರಶಾನೆ ಒಬ್ಬರು. ಇವೆಲ್ಲನೂ ಹಂಗೆ ಅರ್ಧಂಬರ್ಧ ಕೂಡ್ಸಾನ.
ಹ್ಞೂ.
ಈಗ ಇದು ಬರಾಕತ್ತ ಇಲ್ಲಿ ನೀರು ಇಲ್ಲ
ಇಲ್ಲ ಹ್ಞೂ.
ನೋಡ್ರಿ. ಕೆಲಸ ಒಬ್ಬನೇ ಬಂದನ್ ಮಾರಾಯ, ಒಬ್ಬನೇ ಬಂದು ಕೆಲಸಗಳು ಜಲ್ದಿ ಜಲ್ದಿ ಮುಗಿಯವಲ್ಲು. ಇವತ್ತು ಮನ್ಯಾಗ ಇದ್ದಕ್ಕೂ ಜಲ್ದಿ ಜಲ್ದಿ ಕೆಲಸ ಮುಗಿದ್ರೆ ಚಲೋ ಅದ ರೀ. ಟೋಟಲಾಗಿ ಈ ರೀತಿ ಕಾಣಿಸುತ್ತೆ ನೋಡ್ರಿ ಬಾತ್ರೂಮ್. ಇಲ್ಲಿ ಬಾತ್ರೂಮ್ನಾಗಿಂದ ಬಂದಣ ಎಲ್ಲಿ ಸಿಂಕ್ ಕೂಡ್ಸಿವಿ.
ಸಿಂಕ್ ಬಾಜುನೇ ಕಿಟಕಿ ಬರ್ತದೆ ನೋಡ್ರಿ. ಕಿಟಕಿ ಬಾಜು ಇಲ್ಲಿ ಇದೊಂದು
ಏನು ಶಾಂಪೂ
ಕಡಪ ಹಾಕ್ಸ್ಕೊಂಡಿವಿ. ಇಲ್ಲಿ ಏನಾರ ಇಡಾಕ್ ಬರ್ತದೆ, ಹ್ಯಾಂಡ್ ವಾಶ್ ಅದೇನು ಇಡಾಕ್ ಬರ್ತದೆ ಅಂತ ಇಲ್ಲೇ ಹಾಕಿಸ್ಕೊಂಡಿವಿ.
ಹ್ಯಾಂಡ್ ವಾಶ್.
ಆ್ಯಕ್ಚುಲಿ ನಾನು ಇಲ್ಲಿ ಹಾಕ್ಸಂತ ಹೇಳಿದ್ದೆ ನೋಡ್ರಿ. ಅಂದ್ರೆ ರೌಂಡಾಗೆ ಬೇಡ, ಈ ರೀತಿ ರೌಂಡಾಗೆ ಬೇಡ, ಒಂದಿಷ್ಟು ಒಂದಿಷ್ಟು ಹಾಕಂತ ಹೇಳಿದ್ದೆ ನೋಡ್ರಿ. ಇಲ್ಲೇರ ಅಥವಾ ಇಲ್ಲೇರ ಅವ್ರದ್ರ ಅಲ್ಲಿ ಹಾಕ್ಸ್ಯಾರ ನಡಿತೈತಿ. ಇಲ್ಲೇ ಆದ್ರೆ ಒಂದು ಹ್ಯಾಂಡ್ ವಾಶ್ ಅದು ತೊಗೊಳಕ್ಕೆ ಅನುಕೂಲ ಆಗ್ತಿತ್ತು ನೋಡೋಣ. ಇಲ್ಲೇ ಇಡಾಕ್ನು ಬರ್ತದೆ ಸಿಂಕ್ ಮೇಲೇ. ಈ ರೀತಿ ಆಗೈತಿ. ಒಬ್ಬನೇ ಬಂದಾನ. ಈಗ ಒಂದು ಪೈಪ್ ಕಡಿಮೆ ಬಿದ್ದದಂತ ತೊಗೊಂಬರಕ್ಕೆ ಹೋದ್ ನೋಡ್ರಿ. ಈಗ ನಿನ್ನೆ ಅದು 2 ದಿನ ಇಬ್ಬರು ಬಂದಿದ್ರು, ಜಲ್ದಿ ಜಲ್ದಿ ಕೆಲಸ ಆಗಿತ್ತು. ಇವತ್ತು ಒಬ್ಬನೇ ಬಂದನ ಮಾರೇ, ಯಾವ ಕೆಲಸನೂ ಆಗವಲ್ಲು. ಬೆಳಗ್ಗೆಯಿಂದನೂ ಅದೊಂದು ಸಿಂಕ್ ಮತ್ತು ಅದೊಂದು ಟಾಯ್ಲೆಟ್ ಬೇಸ್ ಅವೆರಡೇ ಕೂಡ್ಸೋದಾಗೇನೆ ಇಷ್ಟೊತ್ತಕ ಟೈಮ್ ಮಾಡ್ಯಾನ್ರಿ. ಟೈಮ್ ಮಧ್ಯಾಹ್ನ ಆಗಕ್ಕೆ ಬಂದು ತಿನ್ನಾದ್ರೂ ಅವೆರಡು ಕೂಡ್ಸ್ಯಾನ ಅಷ್ಟೇನ. ನೀವು ಊಟ ಅದು ಮಾಡಿ ನಡ್ರಿ. ಹಾಂ, ಊಟ ಮಾಡಲ್ಲ? ಉಪವಾಸ ಇರ್ತೀರೇನು? ಮನೆ ಕೆಲಸ ಮುಗಿತಕ ಉಪವಾಸ ಮಾಡಿರಿ.
ಹ್ಞೂ.
ಒಮ್ಮೆ ಮನೆ ಮುಗಿಯೋಣ ಊಟ ಮಾಡಿರಿ.
ಬರ್ತೀನಿ.
ನೋಡ್ರಿ ಮನ್ಯಾಗೆಲ್ಲ ಸಾಮಾನುಗಳು ಫುಲ್ ಈ ರೀತಿ ಹಾಕೊಂಡ್ಬಿಟ್ಟಾರ. ಸ್ವಚ್ಛ ಮಾಡಿ ಹೋಗ್ತೀವಿ, ಮತ್ತು ಯಾರೋ ಕೆಲ್ಸಕ್ಕೆ ಬರೋದು ಅವ್ರು ಹಿಂಗೆ ಮನೆ ಮಾಡಿ ಮಾಡ್ತಾರೆ, ಮತ್ತು ಆಮೇಲೆ ಸ್ವಚ್ಛ ಮಾಡೋದು. ಬರೇ ಸ್ವಚ್ಛ ಮಾಡೋದ್ರಾಗೆ ಮುಗಿಯಾಕತ್ತೈತಿ. ಯಾವಾಗ ಮನೆ ಮುಗೀತದೋ ಯಾವಾಗ ಸ್ವಚ್ಛ ಮಾಡೋದಕ್ಕೆ ಮುಗೀತದೋ ಅನ್ನೋ ಥರ ಆಗ್ಯದ ನೋಡ್ರಿ. ಈ ಪ್ಲಂಬರ್ದವ್ರು ಮುಗಿದ್ರಂದ್ರೆ ಇನ್ನೂ ಕೆಲಸನೂ ಭಾಳ ಅದಾವು, ಯಾವಾಗ ಮುಗಿಸ್ತಾರೆ ನೋಡ್ರಿ. ಗಾಳಿ ನೋಡ್ರಿ ಯಾವ ರೀತಿ ಬಿಟ್ಟದ, ಫುಲ್ ಒಂದು ಹಾಕಿದ ಬಟ್ಟೆ ನಿಂದ್ರಲಿಲ್ಲ, ಅಷ್ಟು ಜೋರಾಗೆ ಗಾಳಿ ಬೀಸಕತ್ತದ. ಇಲ್ಲಿಂದ ಮಸ್ತ್ ಅನಿಸ್ತದಲ್ರಿ ವ್ಯೂ, ಒಂಥರ ಓಪನ್ ಐತಲ್ಲ ಗಾಳಿ ಇದು. ಖರೆ ಅಂದ್ರೆ ತಳಗಿನ ಮನಿಕಿಂತ ಮ್ಯಾಗೆ ಬೆಳಕ ಗಾಳಿ ಚಲೋ ಅದು, ಕಿಟಕಿ ದೊಡ್ಡ ಅದಾವಲ್ಲ ನೋಡ್ರಿ. ಇವ್ರಂತ್ರನು ಮುಂಜಾನಿಂದ ಬಂದು ಇಲ್ಲೇ ಮ್ಯಾಲೆ ಸೇರ್ಯಾರ. ನಾಷ್ಟ ಒಂದು ಮಾಡೀವಿ, ನಾಷ್ಟ ಮಾಡಿಂದ ಇವ್ರ ಮ್ಯಾಲೆ ಸೇರ್ಯಾರ. ನಾನು ಇಷ್ಟೊತ್ತಕ ಕೆಳಗಿದ್ದೆ, ಈಗ ಇವ್ರ ಸಿಂಕ್ ಕೂಡ್ಸೋ ಸಲುವಾಗಿ ಮ್ಯಾಲೆ ಬಾ ಅಂದರು, ಅದಕ್ಕೆ ಬಂದಿದ್ದೆ ನೋಡ್ರಿ. ಇಲ್ಲಿ ವಿಡಿಯೋ ಕ್ವಾಲಿಟಿ ಚಲೋ ಬರ್ತದಲ್ರಿ, ಕ್ಲಿಯರ್ ಅದ.
ಹ್ಞೂ.
ಕೆಳಗಿನಕಿಂತ ಇಲ್ಲಿ ಕ್ಲಿಯರ್ ಅನ್ನಿಸ್ತೈತಿ.
ಬೆಳಕು ಜಾಸ್ತಿ.
ಬರೀ ಈಗ ಕೆಳಗೆ ಹೋಗ್ತೀನಿ, ಒಂದು ಸ್ವಲ್ಪ ಅನ್ನಕ್ಕಿಡ್ಬೇಕು, ಅನ್ನಕ್ಕಿಟ್ಟು ಊಟ ಮಾಡಬೇಕು. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಆ ಆಂಟಿ ಇಲ್ಲಿ ಅಡುಗೆ ಕಳ್ಸ್ಯಾರ ನೋಡ್ರಿ. ಇಲ್ಲಿ ಹೋಳ್ಗೆ ಅದಾವು ಮತ್ತು ಚಪಾತಿ, ಇದು ಕಟ್ಟಿನ ಸಾರು ಅದ ನೋಡ್ರಿ, ಮತ್ತು ಇದು ಟೊಮೆಟೊ ಚಟ್ನಿ, ಇದು ಏನೋ ಪಲ್ಯ ಮಾಡ್ಯಾರ, ಇದು ಬಟಾಟೆ ಪಲ್ಯ ಐತಿ. ಇಷ್ಟು ಅಡುಗೆ ಕಳ್ಸ್ಯಾರ. ನಾನು ಇನ್ನು ಚಪಾತಿ ಮಾಡಿದ್ದು ಹಂಗೆ ಅದ ರೀ. ಅನ್ನಕ್ಕೆ ಇಟ್ಕೋತೀನಿ, ಅನ್ನಕ್ಕಿಟ್ಟು ಊಟ ಮಾಡಬೇಕು. ಅವರು ಮನೆಗೆ ಅವ್ರ ಅಣ್ಣದು ಊರಿಂದ ಬಂದಾರ ನೋಡ್ರಿ, ಹಾಗಾಗಿ ಅವರು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿದ್ರಂತ ನನಗೂ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈಗ ಅನ್ನಕ್ಕಿಟ್ಟು ಅನ್ನ ಮಾಡ್ತೀನಿ, ಮಾಡಿ ಊಟ ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ಇದು ಹೋಟೆಲ್ನಿಂದ ತಂದಿದ್ದು ಸಾಂಬಾರನ್ನೂ ಐತಿ, ಅದು ಸರಿ ಇರಂಗಿಲ್ಲ ಮಧ್ಯಾಹ್ನ ಅಷ್ಟೊತ್ತಿಗೆ, ಅದನ್ನು ಮೊಸರಿಗೆ ಹಾಕಬೇಕು. ಈಗ ಇಷ್ಟೆಲ್ಲ ಐತಿ, ನಾನೇನು ಮಾಡಂಗಿಲ್ಲ. ಚಪಾತಿ ಹಿಟ್ಟಿತ್ತು, ಚಪಾತಿನ ಮಾಡೀನಿ, ಇನ್ನು ಅನ್ನ ಒಂದು ಮಾಡ್ಕೋತೀನಿ ರೀ ಅಷ್ಟೇನ.
ಬರೀಗ ಅನ್ನ ಮಾಡ್ತೀನಿ. ಅನ್ನ ಮಾಡಿ ಅವ ಪ್ಲಂಬರ್ದವನು ಮನೆಗೆ ಹೋಗ್ಯಾನ ನೋಡ್ರಿ. ನಾವು ಬರೋದ್ರಾಗನ ಅನ್ನ ಮಾಡಿ ಊಟ ಮಾಡಿ ನಾನು ಮತ್ತೆ ಮ್ಯಾಲೆ ಹೋಗ್ಬೇಕು ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ಮತ್ತೆ ಸಾಯಂಕಾಲ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಮಧ್ಯಾಹ್ನ ಅಂತ್ರೂ ಪ್ಲಂಬರ್ದವ ಕೈ ಕೊಟ್ಟು ಹೋದ್ ನೋಡ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಜಿಟಿ ಜಿಟಿ ಮಳೆ ಬರಾಕತ್ತಿತ್ತು, ಅದೊಂದು ನೆಪ ಸಾಕಾಯ್ತು ಅವನಿಗೆ.
ಮಳಿಗಳು ಬಡ ಬಡ ಬಡ.
ಸುಮ್ಕೊಂಡ ಸುಮ್ಕೊಂಡು ನಾ ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡತ್ತ. ಪ್ಲಂಬರ್ದವನಿಗೆ ಅದೊಂದು ನೆಪ ಸಾಕಾಗಿತ್ತು ನೋಡ್ರಿ. ಅದು ಸಿಂಕ ಮತ್ತು ಇದು ಅಷ್ಟೇ ಕೂಡಿಸ್ದ. ಅದಾದ್ಮೇಲೆ ಜಿಟಿ ಜಿಟಿ ಮಳೆ ಬರಾಕತ್ತಣ್ಣನೇ ಮಳೆ ಬರಾಕತ್ತದ್ರಿ, ಒಂದು ಸ್ವಲ್ಪ ಹೋಗಿ ಬರ್ತೀನಿ ಅಂತ ಹೋದವ ಹೊಳ್ಳಿ ಬರಲೇ ಇಲ್ಲ ನೋಡ್ರಿ. ಈ ಕೆಲಸದವ್ರ ಸಲುವಾಗಂತೂ ಸಾಕಾಗ್ಬಿಟ್ಟದ. ಪ್ಲಂಬರ್ ಕೆಲಸನೇ ಒಂದು ವಾರ ಆಯ್ತು ಅವ ಮಾಡಾಕತ್ತು. ದೊಡ್ಡದೇನೋ ಬಿಲ್ಡಿಂಗ್ ಕೆಲಸನೂ ಇಷ್ಟೊತ್ತಿಗೆ ಮುಗಿದು ಬಿಡ್ತಿತ್ತೇನ, ಆದ್ರೆ ಇವ ಮಾತ್ರ ಒಂದು ವಾರ ತನಕ ಮಾಡಾಕತ್ತಾನ. ಸಾಕು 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 ಅನ್ನಂಗಾಗ್ಯದ ನೋಡ್ರಿ. ಇವತ್ತು ಇವರು ಅವ ಕೆಲಸ ಮಾಡೋ ಸಲುವಾಗಿನೇ ಮನ್ಯಾಗ ಇದ್ರು ಡ್ಯೂಟಿ ಬಿಟ್ಟು. ಯಾಕಂದ್ರೆ ಅಲ್ಲಿ ಇಲ್ಲಿ ಹೇಳಿ ಮಾಡ್ಸೋದಿತ್ತು ನೋಡ್ರಿ, ಸ್ವಲ್ಪ ನೀರಿನ ಕನೆಕ್ಷನ್ ಕೊಡ್ಸೋದಿತ್ತು, ಹಾಗಾಗಿ ಉಳ್ಕೊಂಡಿದ್ರು. ಆದ್ರೆ ಕೆಲಸ ಫಿನಿಶ್ ಮಾಡಲೇ ಇಲ್ಲ ನೋಡ್ರಿ. ಸಾಕು ಸಾಕು ಅನ್ನಂಗಾಯ್ತು. ಎಷ್ಟೋ ತನಕ ವೇಟ್ ಮಾಡಿದ್ವಿ. ಅದಾದ್ಮೇಲೆ ಮಳೆ ಬಂತಲ್ಲ, ಹೊರಗೆಲ್ಲನೂ ಕ್ಲೀನ್ ಅದು ಮಾಡಿಕೊಂಡೆ. ಮತ್ತು ಎಲ್ಲ ಪೂರ್ತಿ ಮನೆನೂ ಕ್ಲೀನ್ ಮಾಡಿ ನೋಡ್ರಿ.
ಅದು 1
ಹಾಲ್ನಾಗ ಬಟ್ಟೆ ಗಿಟ್ಟಿ ಎಲ್ಲ ಚೆಲ್ಲ ಆ ಕಡೆ ಈ ಕಡೆ ಆಗ್ಬಿಟ್ಟಿದ್ದು. ಎಲ್ಲನೂ ಬಟ್ಟೆ ಅದನ್ನು ಮಡಚಿಟ್ಟು ಮತ್ತು ಬೆಡ್ರೂಮ್ನಾಗೂ ಚೀಲಗಳೆಲ್ಲ ಜೋಳದ ಚೀಲವೆಲ್ಲನೂ ಆ ಕಡೆ ಈ ಕಡೆ ಆಗಿದ್ದು ಎಲ್ಲನೂ ನೀಟಾಗಿ ಒಂದೇ ಕಡೆ ಇಟ್ಕೊಂಡಿನಿ.
ಇದು ಕೈ ಇದು ಕೈ ಕೋಲು.
ಪೂರ್ತಿ ಮನೆನ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊಂಡಿಲ್ಲ, ಅದನ್ನು ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ಆಗೈತೆ ನೋಡ್ರಿ. ನೋಡ್ರಿ ಮನೆ ಪೂರ್ತಿ ಆ ಕಡೆ TV ಕಡೆ ಮತ್ತು ಈ ಕಡೆ ಎಲ್ಲ ಕಡೆನೂ ಫುಲ್ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಫುಲ್ ಮನೆ ಎಲ್ಲನೂ ಇವಾಗ ಒಂಥರ ನೀಟ್ ಅಂತ ಅನ್ಸಕತ್ತದ. ಎಲ್ಲ ಬಟ್ಟೆ ಒಗದಿದ್ದ ಬಟ್ಟೆ ತರೋದು, ಒಣಗಿದ ಬಟ್ಟೆ ಎಲ್ಲ ತರೋದು ಆ ಕಡೆ ಸೋಫಾ ಕಡೆನೇ ಇಡೋದಾಗ್ಬಿಟ್ಟಿತ್ತು. ಯಾಕಂತಂದ್ರೆ ಗಾಳಿ ಬಿಡೋಣನೇ ಒಂದೊಂದು ಒಂದು ತಂದು ಅಲ್ಲಿ ಇಡೋದಾಗಿತ್ತು ರೀ. ಮತ್ತು ಕೆಲ್ಸದವ್ರು ಬರೋಣ ಅವ್ರ ಕಡೆ ಓಡು ಮ್ಯಾಲೆ ಹೋಗ್ಬಿಡೋದಾಗ್ಬಿಡ್ತಿತ್ತು. ಟೈಮ ಸಿಗ್ಲಾರ್ದಂಗೆ ಆಗಿತ್ತು ನೋಡ್ರಿ. ಇವತ್ತು ಸ್ವಲ್ಪ ಫ್ರೀ ಟೈಮ್ ಸಿಗ್ತಾವ, ಜಲ್ದಿನೇ ಹೋದ ಕೆಲಸದವ. ಹಾಗಾಗಿ ಟೈಮ್ ಇತ್ತಂತೇಳಿ ಅವೆಲ್ಲನೂ ನೀಟಾಗಿ ಮಡಚಿಟ್ಟು ಮನಿನೂ ಪೂರ್ತಿ ಕ್ಲೀನಾಗಿ ಮಾಡಿ ಎಲ್ಲ ಕಸದ ಹುಡುಗಿ ವೇಸ್ಟ್ ಸಾಮಾನೆಲ್ಲನೂ ಚೀಲದಾಗ ಹಾಕಿಟ್ಟಿನಿ ಕಸಕ್ಕೆ ಹಾಕ್ಬೇಕಂತೇಳಿ. ಇಷ್ಟೊತ್ತಕ್ಕೆ ಇದೆಲ್ಲ ಕೆಲಸನೂ ಮುಗೀತು ನೋಡ್ರಿ.
ಅಮ್ಮ
ಈಗ
ಹೋದ್ರು.
ಬಾ ಈಗ ಒಂದು ಸ್ವಲ್ಪ ಕುಂತಿದ್ವಿ, ಚಾದೆಲ್ಲ ಆಯಿತು. ಚಾದು ಕುಡಿದು ದಕ್ಷನ್ ಜೊತೆ ಟೈಮ್ ಪಾಸ್ ಮಾಡ್ಕೋತ ಕುಂತಿ ನೋಡ್ರಿ. ಹಾಯ್ ಮಾಡು.
ಆಯ್ ನಾ ಸ್ಕೂಲಿಗೆ ಬಂದರಿ.
ನಾ ಸ್ಕೂಲಿಗೆ ಹೋಗಿ ಬಂದೆ ರೀ. ಮತ್ತು ಹೋಮ್ವರ್ಕ್ ಮಾಡೀನಿ ರೀ.
ಹೋಮ್ವರ್ಕ್ ಮಾಡಿನ್ರಿ.
ಮತ್ತು
ಸಮಾಜವಾದಿ ಚರ್ಚ ಮಾಡಿ ಸಪೋರ್ಟ್ ಮಾಡಿ ಸತ್ಯ ಮಾಡಿ.
ಆಕಿ ಯಾಕೋ ಲೈಟಾಗೆ ಮೈ ಬಿಸಿ ಅನ್ಸಕತ್ತೈತಿ, ಜ್ವರ ಬರಕತ್ತಾವ ಏನು ಗೊತ್ತಿಲ್ಲ ನೋಡ್ರಿ.
ನೂಚು
ಹಂಗೆ ಸರಿ ಹಂಗೆಲ್ಲ ಮಾಡ್ಬಾರ್ದು ಸರಿ.
ನೀ ಕಸರ
ಆಕಿಗೂ ಇನ್ನೊಂದು ಸ್ವಲ್ಪ ಏನಾರ ಹಂಗೆ ಬಿಸಿ ಅನ್ನಿಸ್ತಂತಂದ್ರೆ ಸಿರಪ್ ಅದು ಹಾಕಬೇಕು. ಒಂದು ಸ್ವಲ್ಪ ಸುಮ್ ಕುಂದ್ರಮ್ಮ.
ನಾ ಆಮೇಲೆ ಹೆಂಗ್ ಮಾಡ?
ಈಗ ಅಡುಗೆ ಮಾಡ್ಬೇಕು ನೋಡ್ರಿ. 8 ಗಂಟೆ ಆಯಿತು ಟೈಮ್.
ಆಮೇಲೆ ಹೆಂಗ್ ಮಾಡ? ಆಮೇಲೆ ಹೆಂಗ್ ಮಾಡ?
ಸ್ವಲ್ಪ ಸುಮ್ಕು 8 ಗಂಟೆ ಆಯಿತು. ಈಗ ಅಡುಗೆ ಮಾಡಬೇಕು, ನೋಡೋಣ ಏನಾರ ಮಾಡ್ತೀನಿ. ಮಧ್ಯಾಹ್ನ ಅಂತೂ ಏನು ಅದು ಆಂಟಿದು ಕೊಟ್ಟಿದ್ರಲ್ಲ ಅದನ್ನು ಊಟ ಮಾಡಿಕೊಂಡೆ. ಮತ್ತು ಒಂದು ಸ್ವಲ್ಪ ಚಪಾತಿ ಇದ್ದು ನೋಡ್ರಿ, ಒಂದು ಸ್ವಲ್ಪ ರೈಸ್ ಮಾಡಿದ್ದೆ ಅಷ್ಟೇ. ಈಗ ಇನ್ನೊಂದು ಸ್ವಲ್ಪ ಏನಾರ ಮಾಡ್ತೀನಿ. ಪಲ್ಯ ಮಾಡ್ಕೋಬೇಕ್ರಿ, ಪಲ್ಯ ಖಾಲಿ ಆಗೈತಿ. ಏನಾರ ಪಲ್ಯ ಅದು ಮಾಡಿ ಇನ್ನೊಂದು ಸ್ವಲ್ಪ ಚಪಾತಿ ಹಿಟ್ಟು ಐತಿ, ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಅಡುಗೆದೆಲ್ಲ ಆದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ರಾತ್ರಿ ಊಟಕ್ಕೆ ಇಲ್ಲಿ ಚೌಳಿಕಾಯಿ ಪಲ್ಯ ಮಾಡಿದೆ, ಮತ್ತು ಕಾಳು ಪಲ್ಯ ಇತ್ತು ನೋಡ್ರಿ. ಊಟ ಮಾಡತ್ತೀವಿ. ರೊಟ್ಟಿ ಏನದಲ್ಲ ತೊಗೊಂಡು ಬಂದರು ಹೊರಗ್ಲಿಂತ. ಮಾಡ್ಬೇಕಂತ ಅನ್ನೋಷ್ಟಿಗೆ ಕರೆಂಟ್ ಹೋಯ್ತು ನೋಡ್ರಿ. ಮತ್ತು ನನಗೂ ಮ್ಯಾಲ ಕೆಳಗೆ ತಿರುಗಾಡಿ ಸುಸ್ತು ಅನ್ನಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಇವರು ರೊಟ್ಟಿ ತೊಗೊಂಡು ಬಂದರು, ಒಂದು 4 ರೊಟ್ಟಿ ತೊಗೊಂಡು ಬಂದರು ನೋಡ್ರಿ. ಸಾಕಾಗ್ಬಿಡ್ತೈತಿ. ಚಪಾತಿ ಇದ್ದೂ ದಕ್ಷ ಚಪಾತಿ ಊಟ ಮಾಡ್ತಾಳೆ, ನಾವು ರೊಟ್ಟಿ ತಿನ್ಬೇಕಂತೇಳಿ. ಯಾಕಂದ್ರೆ ಜೋಳದ ಹಿಟ್ಟು ಖಾಲಿ ಆಗಿತ್ತು ರೀ. ಮತ್ತಿದ್ರೆ ನಾನು ಚಪಾತಿನೇ ಮಾಡ್ಬೇಕು ಅಂದ್ಕೊಂಡಿದ್ದೆ. ಚಪಾತಿ ತಿಂದು ತಿಂದು ಬ್ಯಾಸ್ರ ಅನ್ನಂಗೆ ಆಗಿತ್ತು. ಅದಕ್ಕೆ ರೊಟ್ಟಿ ತೊಗೊಂಡು ಬರ್ತೀನಿ ಅಂತೇಳಿ ತೊಗೊಂಡು ಬಂದಾರ. ಇಲ್ಲಿ ನೋಡ್ರಿ, ಇವಾಗ ಊಟ ಮಾಡಾಕತ್ತೀನಿ. ಚೌಳಿಕಾಯಿ ಪಲ್ಯ, ಕಾಳು ಪಲ್ಯ ಮತ್ತು ಇದು ಉಳ್ಳಾಗಡ್ಡಿ ಚಟ್ನಿ ಅದ ನೋಡ್ರಿ. ಉಳ್ಳಾಗಡ್ಡಿ ಚಟ್ನಿ ಮತ್ತು ಕಾಳು ಪಲ್ಯ ಅವ್ರು ಕೊಟ್ಟಿದ್ದು. ನಾನಿಲ್ಲಿ ಚೌಳಿಕಾಯಿ ಪಲ್ಯನ ಮಾಡಿದ್ದು. ಬರ್ರಿ ಊಟ ಮಾಡೋಣ ಅಂತ. ಕರೆಂಟ್ ಹೋಗ್ಯಾವು, ಊಟ ಮಾಡೋಕತ್ತಿದ್ವಿ. ಟೈಮ್ ಆಲ್ರೆಡಿ 9 ಗಂಟೆ ಆಗಿ ಬಂದಿತ್ತು. ಕರೆಂಟ್ ಹೋಗಿದ್ದು ನೋಡ್ರಿ. ಕತ್ತಲ್ದಾಗೆ ಕೂತು ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಂಡು ಊಟ ಮಾಡಾಕತ್ತೀವಿ. ಅದೊಂದು ಲೈಟ್ ಫುಲ್, ಅದನ್ನು ಕರೆಂಟು ಭಾಳ ತೆಗಿತಲ್ಲ, ಅದನ್ನು ಕೂಡ ಪವರ್ ಕಡಿಮೆ ಆಗಿತ್ತು ನೋಡ್ರಿ.
ಓಕೆ ಫ್ರೆಂಡ್ಸ್, ಇವಾಗ ಊಟದೆಲ್ಲ ಆಯ್ತು ನೋಡ್ರಿ. ಊಟ ಮಾಡಿಕೊಂಡು ಈಗ ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬಂದೆ. ಪೂರ್ತಿ ಗ್ಯಾಸ್ ಕಟ್ಟೆದೆಲ್ಲ ಒರ್ಸೋಕೆ ಆಗಲಿಲ್ಲ ರೀ. ಆ್ಯಕ್ಚುಲಿ ಇವತ್ತು ಒರೆಸ್ಬೇಕಾಗಿತ್ತು. ನಾಳೆ ಶುಕ್ರವಾರ ಬೆಳಗ್ಗೆ ಜಲ್ದಿ ಎದ್ದು ಮತ್ತು ಪರ್ಶಿದೆಲ್ಲ ಒರೆಸ್ಕೋದಿರ್ತದ, ಜಲ್ದಿ ಎದ್ದು ಮಾಡ್ಕೋಕೆ ಟೈಮ್ ತೊಗೊಂತು ನೋಡ್ರಿ. ಇವತ್ತೇ ನಾನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಿ ಅಂತಂದರೆ ಬೆಳಗ್ಗೆ ನನಗೆ ಈಸಿ ಆಗ್ತಿತ್ತು. ಆದ್ರೆ ಏನೈತಿ, ಫುಲ್ ಒಂಥರ ಟಯರ್ಡ್ ಅನ್ಸಕತ್ತದ ನೋಡ್ರಿ. ಬರೀ ಚಂತಕ ಮ್ಯಾಗಿನ ಕೆಳಗೆ, ಕೆಳಗಿನ ಮ್ಯಾಗ ಹತ್ತಿ ಇಳಿದು ಹತ್ತಿ ಇಳಿದು ಸುಸ್ತಾದಂಗೆ ಆಗ್ಬಿಟ್ಟೈತಿ. ಊಟ ಮಾಡಿ ಯಾವಾಗ ಮಲ್ಕೋತೀನಪ್ಪ ಅನ್ನೋ ಥರ ಆಗೈತಿ. ಅದಕ್ಕಂತೇಳಿ ನಾನು ಗ್ಯಾಸ್ ಕಟ್ಟೆನ ಕ್ಲೀನ್ ಮಾಡಲಿಲ್ಲ ಅಷ್ಟೇ. ಅಡುಗೆದೆಲ್ಲನೂ ಬಾಂಡೆ ಎಲ್ಲ ಜೋಡಿಸಿಟ್ಟೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತಂದು. ಊಟ ಆಯ್ತು ನೋಡ್ರಿ. ಪಲ್ಯದೆಲ್ಲ ಮಾಡಿದ್ದೆ, ರೊಟ್ಟಿ ಏನದೆಲ್ಲ ತೊಗೊಂಡು ಬಂದಿದ್ರು. ಯಾಕೋ ಅಡುಗೆ ಮಾಡೋಕ್ಕೂ ಮನಸ್ಸಿರಲಿಲ್ಲ, ಮತ್ತು ಕರೆಂಟ್ ಬೇರೆ ಹೋದು ನೋಡ್ರಿ. ಊಟ ನಮ್ದೆಲ್ಲ ಊಟದ ಆದ್ಮೇಲೆ ಆಮೇಲೆ ಕರೆಂಟ್ ಬಂದು, ಹಾಗಾಗಿ ರೊಟ್ಟಿ ತೊಗೊಂಡು ಬಂದಿದ್ರು. ಊಟ ಅದು ಮುಗಿಸ್ಕೊಂಡ್ವಿ. ಇವಾಗ ಮಲ್ಕೋಕತ್ತಿದ್ದೆ ನೋಡ್ರಿ. ಹಂಗೆ ಲಾಗ್ನ ಎಂಡ್ ಮಾಡಿದ್ರೆ ಅಂತಂತೇಳಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಎಲ್ರದ್ದು ಊಟ ಆಯಿತು. ಅವರು ಊಟ ಮಾಡಿ ಹೊರಗೆ ದಕ್ಷ ಇಲ್ಲೇ ಕುಂತಾಳ ಮೊಬೈಲ್ ನೋಡ್ಕೊಂತ. ಇವ್ರೇನದಲ್ಲ ಹೊರಗೆ ಸ್ವಲ್ಪ ವಾಕ್ ಮಾಡ್ತೀನಿ ಅಂತೇಳಿ ಹೋಗಾರ ನೋಡ್ರಿ. ನಾನು ಇಷ್ಟೊತ್ತಕ್ಕೆ ಇಲ್ಲೇ ಮನೆಯಾಗೆ ವಾಕ್ ಮುಗಿಸ್ಕೊಂಡೆ. ಮುಗಿಸಿ ಇವಾಗ ಮಲ್ಕೋಬೇಕಂತನಷ್ಟಿಗೆ ವಿಡಿಯೋನ ಎಂಡ್ ಮಾಡಿರಲಿಲ್ಲ. ಹಾಗಾಗಿ ವಿಡಿಯೋ ಎಂಡ್ ಮಾಡಿದ್ರೆ ಆಯ್ತು ಅಂತೇಳಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಸೊ ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇವತ್ತಿನ ಡೇ ಒಳಗೆ ನಮ್ಮ ಮನಿದು
ವರ್ಕ್ ಎಲ್ಲ ನೋಡಿದ್ರಿ, ಮನೆ ಕೆಲಸ ಎಲ್ಲಿ ಬಂದದ ಅಂತೇಳಿ. ಇವತ್ತಿನ ಕೆಲಸದ ಬಗ್ಗೆನೂ ಕೂಡ ಅಪ್ಡೇಟ್ ಕೊಟ್ಟೀನಿ. ಸೊ ನಿಮಗೆಲ್ಲ ಒಂದು ಸ್ವಲ್ಪ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೇನೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.